ಕರ್ನಾಟಕ ಬರದಿಂದ ತತ್ತರಿಸಿ ಹೋಗಿದ್ದು, ಕೇಂದ್ರ ಸರ್ಕಾರ ರಾಜ್ಯದ ಕುರಿತು ತಾತ್ಸಾರ ನೀತಿ ಅನುಸರಿಸುತ್ತಿದೆ ಎಂದು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್.ಕೆ. ಪಾಟೀಲ್ ಹೇಳಿದ್ದಾರೆ. ದೆಹಲಿಯಲ್ಲಿಂದು ಅವರು, ಕಳೆದ 6 ತಿಂಗಳಿನಿಂದ ಬರ ಪರಿಹಾರ ಬಿಡುಗಡೆಗೊಳಿಸುವಂತೆ ರಾಜ್ಯ ಸರ್ಕಾರ ಒತ್ತಾಯಿಸುತ್ತಿದ್ದರೂ ಕೇಂದ್ರ ಸರ್ಕಾರ ಈ ಕುರಿತು ನಿರ್ಲಕ್ಷ್ಯ ವಹಿಸಿದೆ. ರಾಜ್ಯವು ಕೇಂದ್ರಕ್ಕೆ 4 ಲಕ್ಷ ಕೋಟಿ ರೂಪಾಯಿ ಕೊಟ್ಟಿದ್ದು, ತನ್ನ ಹಕ್ಕಿನ ಹಣವನ್ನು ವಾಪಸ್ ಕೇಳುತ್ತಿದೆ. ಇದಲ್ಲದೆ ನರೇಗಾ ಯೋಜನೆಯಡಿ 150 ದಿನ ಕೆಲಸ ಮಾಡಲು ಅವಕಾಶ ಕಲ್ಪಿಸುವಂತೆ ಕೋರಿ ರಾಜ್ಯ ಸರ್ಕಾರ ಮನವಿ ಮಾಡುತ್ತಿದ್ದರೂ ಕೇಂದ್ರ ಸರ್ಕಾರ ಸಹಕರಿಸುತ್ತಿಲ್ಲ ಎಂದು ಹೇಳಿದರು.
ಟ್ಯಾಕ್ಸ್ ಡೆವಲ್ಯೂಷನ್ನಲ್ಲಿ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ. ಪ್ಲಾನಿಂಗ್ ಕಮಿಷನ್ ತೆಗೆದು ಹಾಕಿಬಿಟ್ರು. ಒಂದು ವೇದಿಕೆ ಇತ್ತು, ಹಣಕಾಸು ಹೇಗೆ ಹಂಚಿಕೆ, ಏನು ಎತ್ತ, ಏನು ಅನ್ಯಾಯ ಆಗಿದೆ, ಏನು ಬಿಟ್ಟಿದೆ. ಈಗ ಆ ಪ್ಲಾನಿಂಗ್ ಕಮಿಷನ್ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಏನು ಬೇಕಾದ್ದು ಇವ್ರು ಮಾಡೋದು ಹೊರಟಿದ್ದಾರೆ. ನಿಯಮಾವಳಿಗಳ ಬಗ್ಗೆ ಮಾತಾಡ್ತಾರೆ. ನಾವು ಆಯೋಗದ ನಿಯಮಾವಳಿಗಳ ಬಗ್ಗೆ ಅಥವಾ ಶಿಫಾರಸನ್ನ ಹೆಂಗೆ ಮಾಡಿದ್ದೇವೆ ಅಂತೇಳಿ. ಈ ನಿಯಮಾವಳಿಗಳನ್ನು ರೂಪಿಸುವಂಥ ಸಂದರ್ಭದಲ್ಲಿ ಇವರು ಯಾರಿಗೆ ಅವಕಾಶ ಕೊಟ್ಟರು ಪ್ರಜಾಪ್ರಭುತ್ವಕವಾಗಿ?